ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಕೆಜಿ 500.
ಕೆಜಿ 500? ಯಾಟೇನಾ ಹುಂಜನಾ?
ಹುಂಜ ಹುಂಜ.
ಹುಂಜನಾ? ಏನು ಮಾಲ್ ಕಡಿಮೆ ಬಂದಿದೆ ಇವತ್ತು ಅಲ್ವಾ? ಹ್ಞೂ.
ಒಂದು 5 ಮೊಟ್ಟೆಗಳು ಹಾಕೊಟ್ಬಿಡ್ಲ ಮತ್ತೆ
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ನಾವು 1,500 ಜೊತೆ.
ಜೊತೆ 1,500ನಾ? ಯಾಟೇನಾ ಹುಂಜನಾ?
ಒಂದು ಹುಂಜ ಒಂದು ಯಾಟೆ, ಯಾಟೆ ಮುಂಜ ಎಲ್ಲ.
ಹ್ಞೂ. ಏನು ಸ್ವಲ್ಪ ಮಾಲ್ ಕಡಿಮೆ ಬಂದಿದೆ ಅಲ್ವಾ?
ಇವತ್ತು ಮಳೆ ಅಲ್ಲ, ಅದಕ್ಕೆ ಮಾಲ್ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ. ಕುಮಾರ, ಏನು ಬೆಲೆ ಕಟ್ಟಿದ್ದೀರಾ?
ನಾನು 1400 ರೂಪಾಯಿ ಬೆಲೆ ಕಟ್ಟಿದ್ದೀನಿ.
1400 ಜೊತೆಗ?
ಹಾಂ, ಯಾಕೆ ಎರಡು ಮೊಟ್ಟೆ ಕೋಳಿ.
ಯಾಟೇನಾ ಹುಂಜಾನ? ಎರಡು ಮೊಟ್ಟೆ ಕೊಡಿನಾ?
ಹಾಂ ಹಾಂ, ಇದರಿಂದಲೇ ಬದುಕ್ತಾ ಇದ್ದೀನಿ.
ಓಹೋ, ನಾಟಿ ಕೊಡಿನಾ? ಹೌದಾ?
ಹಾಂ, ಇದರಿಂದಲೇ.
ಹೌದಾ?
ಹಾಂ,
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು 50 ವರ್ಷದಿಂದ ಮಾಡ್ತಾಯಿದ್ದೀನಿ.
ಓ, 50 ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ ಹಾಂ ಹಾಂ, ಬದುಕು ಕಟ್ಕೊಂಡಿದ್ದೀನಿ, ಇನ್ನೇನಕ್ಕೂ ಇಲ್ಲ.
ಓಹೋ, ಇದ್ರ ಮುಖಾಂತರನೇ ಬದು ಕಟ್ಕೊಂಡಿದ್ದೀರಾ? ಹೌದಾ?
ಹಾಂ ಹಾಂ, ಹೋಗ್ತೀನಿ ಎರಡೇ ಸಂತೆ.
ಯಶವಂತಪುರಕ್ಕೆ ಹೋಗ್ತಿರಲ್ವ ನೀವು? ಎರಡನೇ ಸಂತೆ ಯಶವಂತಪುರ ಮತ್ತು ನೆಲಮಂಗಲ.
ಹ್ಞೂ, ನನ್ನ ಮಗ.
ಊರ್ ಕಡೆ ಮಳೆ ಆಯ್ತಾ?
ಹ್ಞೂ, ಆಯಿತು.
ಹೌದಾ? ಈ ಮಳೆಗೆ ರಾಗಿ ಹಾಕ್ಬೋದಲ್ವಾ?
ಹ್ಞೂ, ಹಾಕ್ಬಿಟ್ಟವ್ರೆಲ್ಲ.
ಹಾಕ್ಬಿಟ್ಟಲ್ವಾ?
ಹಾಂ, ಚೆಲ್ತಾರೆ.
ಒಟ್ಲಾಕ್ತಾರ ಚೆಲ್ತಾರ? ಚೆಲ್ತಾರಲ್ವಾ?
ಹಾಂ
ಜಯಲಕ್ಷ್ಮಮ್ಮ ಅಲ್ವಾ?
ಹ್ಞೂ, ಜಯಲಕ್ಷ್ಮಿ.
ನಿಮ್ಮೂರು?
ನಮ್ಮೂರು ಕೆಂಚನಹಳ್ಳಿ.
ಕೆಂಚಿನಳ್ಳಿ. ಹಾಂ, ಆಯ್ತಮ್ಮ. ಎಷ್ಟು, 40 ವರ್ಷನಾ?
ಹಾಂ, ಯಾಕೆ 70 ಆಗಿದೆ.
ಅಲ್ಲ, ನಿಮಗೆ 70 ವರ್ಷ ಅಲ್ಲ, ಇದು ವ್ಯಾಪಾರಕ್ಕೆ 50 ವರ್ಷದ ಮೇಲೆ.
ಹಾಂ, ವ್ಯಾಪಾರಕ್ಕೆ 50 ವರ್ಷದಿಂದ ವ್ಯಾಪಾರ.
ಓಹೋ, ನಿಮಗೆ 70 ವರ್ಷ, ಇದಕ್ಕೆ 50 ವರ್ಷ.
ಹ್ಞೂ
ಓಹೋ, ಹೆಂಗು ಆರೋಗ್ಯವಾಗಿದ್ದೀರಲ್ಲ ಅಲ್ವಾ?
ಹಾಂ, ಇದ್ದೀವಿ. ಹಾಂ
ನೀವು ಸಂತೆಗೆ ಬರ್ಬೇಕು, ಸಂತೆ ಜನ ಜೊತೆ ಮಾತಾಡಿದ್ರೆ 100 ವರ್ಷ ಇರ್ತೀರ ನೀವು.
ಹಾಂ.
ಓ ಓ, ಜನಗಳ ಜೊತೆ ಮಾತಾಡ್ತಾ ಇದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ.
ಅಣ್ಣ, ಕೋಳಿ ಬೇಡ.